ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯರೇ, ಮುಂಬರುವ T E T ಪರೀಕ್ಷೆಗೆ ಉಪಯುಕ್ತವಾದ ಶೈಕ್ಷಣಿಕ ಮನೋವಿಜ್ಞಾನ ಪ್ರಮುಖ ಅಂಶಗಳು ಮತ್ತು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇವತ್ತಿನ ತರಗತಿ ಬಹಳ ವಿಶೇಷವಾದಂಥದ್ದಾಗಿದೆ. ಈ ತರಗತಿಯಲ್ಲಿ ನಾವು ಇಂಪಾರ್ಟೆಂಟ್ ಆದಂಥ ಅಂಶಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ಬೇಗ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಮನೋವಿಜ್ಞಾನ. ಈ ಮನೋವಿಜ್ಞಾನ ಸೈಕಾಲಜಿ ಎಂಬ ಪದವು ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗೋಸ್ ಎಂಬ ಎರಡು ಪದಗಳಿಂದ ಬಂದಿದೆ. ಗ್ರೀಕ್ ಭಾಷೆಯಲ್ಲಿ ಸೈಕೆ ಎಂದರೆ ಆತ್ಮ ಹಾಗೂ ಲೋಗೋಸ್ ಎಂದರೆ ಅಧ್ಯಯನ ಮಾರ್ಗ ಅಥವಾ ಅಧ್ಯಯನದ ಶಾಸ್ತ್ರ ಅಂತ ಹೇಳಿ ಅರ್ಥವಿದೆ. ಹಾಗಾಗಿ ಈ ಶಬ್ದೋತ್ಪತ್ತಿಯ ಪ್ರಕಾರ ನೋಡಿದಾಗ ಮನೋವಿಜ್ಞಾನ ಒಂದು ಆತ್ಮದ ಅಧ್ಯಯನವಾಗಿದೆ. ಹಾಗಾಗಿ ಇಲ್ಲಿ ಸದ್ಯದಲ್ಲಿ ನೋಡೋದಾದ್ರೆ ಮನೋವಿಜ್ಞಾನವು ವರ್ತನೆಯ ಅಧ್ಯಯನವಾಗಿದೆ. ಹಾಗೆ ಈ ಮನೋವಿಜ್ಞಾನದ ಬಗ್ಗೆ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ will Helm ಊಂಟ್ ಅವರು ಜರ್ಮನಿಯ ಲಿಪ್ಜಾಗ್ ಎಂಬಲ್ಲಿ ಮನೋವಿಜ್ಞಾನದ ವಿಶ್ವದ ಮೊದಲ ಪ್ರಯೋಗಾಲಯವನ್ನ ಸ್ಥಾಪಿಸಿದ್ರು. ಹಾಗೆ ಈ ಮನೋವಿಜ್ಞಾನ ಸ್ವತಂತ್ರ ಶಿಸ್ತಾಗಿ ಬೆಳವಣಿಗೆ ಹೊಂದುವಲ್ಲಿ ಅಮೆರಿಕದ ಮನೋವಿಜ್ಞಾನಿ ವಿಲಿಯಂ ಜೇಮ್ಸ್ನ ಪ್ರಯತ್ನ ಪ್ರಮುಖವಾದದ್ದು. ಹಾಗಾಗಿ ಈತನು ಆಧುನಿಕ ಅಮೆರಿಕನ್ ಮನೋವಿಜ್ಞಾನದ ಪಿತಾಮಹ ಅಂತ ಹೇಳಿ ಇವರನ್ನ ಕರೀತಾರೆ. ಇವರು ಹದಿನೆಂಟುನೂರ ತೊಂಬತ್ತರಲ್ಲಿ ಮನೋವಿಜ್ಞಾನದ ತತ್ವಗಳು ಎಂಬ ಪುಸ್ತಕವನ್ನ ಪ್ರಕಟಿಸಿದ್ರು. ಹತ್ತೊಂಬತ್ ನೂರ ಹದಿನಾಲ್ಕರಲ್ಲಿ ಜೆ ಬಿ ವ್ಯಾಟ್ಸನ್ ಅವರು ವರ್ತನಾವಾದವನ್ನ ಪ್ರತಿಪಾದನೆ ಮಾಡ್ತಾರೆ. ಹಾಗೆ ಮನೋವಿಜ್ಞಾನದ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ, ಮನೋವಿಜ್ಞಾನ ಮೊದಲು ಆತ್ಮವನ್ನ ಕಳೆದುಕೊಂಡಿತ್ತು, ನಂತರ ಮನಸ್ಸನ್ನ ಕಳೆದುಕೊಂಡಿತ್ತು, ಅನಂತರ ಪ್ರಜ್ಞೆಯನ್ನ ಕಳೆದುಕೊಂಡಿತ್ತು. ಈ ಸದ್ಯ ಮನೋವಿಜ್ಞಾನವು ವರ್ತನೆಯ ಅಧ್ಯಯನವಾಗಿದೆ. ಹಾಗಾಗಿ ಮನೋವಿಜ್ಞಾನವನ್ನ ಪ್ರಜ್ಞೆಯ ಅಧ್ಯಯನ ಎಂದವರು ಯಾರಪ್ಪ ಅಂದ್ರೆ will Helm ಊಂಟ್ ಅವರು. ಅದೇ ರೀತಿ ಮನೋವಿಜ್ಞಾನವನ್ನ ವರ್ತನೆಯ ಅಧ್ಯಯನ ಅಂತ ಹೇಳಿ ಕರೆದವ್ರು ಯಾರು ಅಂತ ಕೇಳಿದ್ರೆ ಜೆ ಬಿ ವ್ಯಾಟ್ಸನ್ ಅವರು. ಹಾಗಾಗಿ ಈ ಎಲ್ಲ ಆಧುನಿಕ ಮನೋವಿಜ್ಞಾನಿಗಳನ್ನ ವರ್ತನವಾದಿಗಳು ಅಂತ ಹೇಳಿ ಕರೆಯಲಾಗ್ತದೆ. ಈ ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನದ ಒಂದು ಅನ್ವಯಿಕ ಶಾಖೆಯಾಗಿದೆ. ಹಾಗಾಗಿ ಈ ಶೈಕ್ಷಣಿಕ ಮನೋವಿಜ್ಞಾನ ಶಿಕ್ಷಣಕ್ಕೆ ಸಂಬಂಧಿಸಿದ ವರ್ತನೆಯನ್ನ ಕೂಡ ಅಭ್ಯಾಸ ಮಾಡ್ತದೆ. ಅದೇ ರೀತಿ ಮಗುವನ್ನ ಅರಿಯಲು ಶಿಕ್ಷಕನಿಗೆ ಕೂಡ ಸಹಾಯ ಮಾಡ್ತದೆ. ಹಾಗಾಗಿ ಇದು ಶೈಕ್ಷಣಿಕ ಮನೋವಿಜ್ಞಾನ ಶಿಕ್ಷಣದ ಗುರಿ ಉದ್ದೇಶಗಳನ್ನ ಈಡೇರಿಸಲು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಅನುಸರಿಸಬೇಕಾದ ಮಾರ್ಗಗಳನ್ನ, ಕೌಶಲ್ಯಗಳನ್ನ ಶಿಕ್ಷಕನಿಗೆ ಏನ್ ಮಾಡ್ತದೆ, ಮಾರ್ಗದರ್ಶನವನ್ನ ನೀಡ್ತದ. ಹಾಗೆ ಈ ಮನೋವಿಜ್ಞಾನದ ರಚನಾ ಪಂಥದ ಪ್ರತಿಪಾದಕರು ಯಾರು ಅಂದಾಗ ವಿಲ್ಹೆಲ್ಮ್ ವುಂಟ್ ಅವರು ಹಾಗೂ ಇ ಬಿ ಟಿಚ್ನರ್ ಅವರು. ರಚನಾವಾದಿಗಳ ಪ್ರಕಾರ ಮನೋವಿಜ್ಞಾನವು ಪ್ರಜ್ಞೆಯ ವಿಶ್ಲೇಷಣಾತ್ಮಕ ಅಧ್ಯಯನವಾಗಿದೆ. ಈ ಪ್ರಜ್ಞೆಯನ್ನ ಅಧ್ಯಯನ ಮಾಡಲು ಸೂಕ್ತ ವಿಧಾನ ಯಾವುದಂದ್ರೆ ಅಂತರಾವಲೋಕನ. ಅದೇ ರೀತಿ ಕಾರ್ಯವಾದದ ಪ್ರತಿಪಾದಕರು ಯಾರಂದ್ರೆ William James, John Dewey, James Ronald ಅವರು. ಕಾರ್ಯವಾದವು ಪ್ರಜ್ಞೆಯ ರಚನೆಯ ಬದಲಾಗಿ ಕಾರ್ಯಕ್ಕೆ ಹೆಚ್ಚು ಒತ್ತನ್ನು ನೀಡ್ತದೆ. ಅದೇ ರೀತಿ ವರ್ತನಾವಾದದ ಪ್ರತಿಪಾದಕರು ಯಾರಂದ್ರೆ ಜೆ ಬಿ ವ್ಯಾಟ್ಸನ್ ಅವರು. ಹಾಗೆ ಗೆಸ್ಟಾಲ್ಟ್ ವಾದದ ಪ್ರತಿಪಾದಕರು ಯಾರಂದ್ರೆ ಮ್ಯಾಕ್ಸ್ ವರ್ದ್ಮಿ, ಕೊಯ್ಲರ್, ಕೋಫ್ಕಾ ಹಾಗೂ ಕರ್ಟ್ ಲೆನಿನ್ ಅವರು. ಇನ್ನು ಮನೋವಿಶ್ಲೇಷಣವಾದದ ಪ್ರತಿಪಾದಕರು ಯಾರಂದ್ರೆ ಸಿಗ್ಮಂಡ್ ಫ್ರೈಡ್ ಅವರು. ಹಾಗೆ ಈ ಪಂಥದ ಇತರ ಪ್ರಮುಖ ಮನೋವಿಜ್ಞಾನಿಗಳಂದ್ರೆ ಕಾರ್ಲ್ ಯುಂಗ್ ಅವರು ಮತ್ತು ಅಲ್ಫ್ರೆಡ್ ಅಡ್ಲರ್ ಅವರು. ಹಾಗಾಗಿ ಮನೋವಿಜ್ಞಾನದ ಪಿತಾಮಹ ಅಂಥೇಳಿ ಸಿಗ್ಮಂಡ್ ಫ್ರೈಡ್ ಅವರನ್ನ ಕರೀತಾರೆ. ಅದೇ ರೀತಿ ಮನೋವಿಜ್ಞಾನದ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಥಾರ್ನ್ಡೈಕ್ ಅವರನ್ನ ಕರೀತಾರೆ. ಇನ್ನು ಮಾನವೀಯವಾದ, ಈ ವಾದದ ಮೂಲ ಪ್ರತಿಪಾದಕ ಅಬ್ರಹಾಂ ಮಾಸ್ಲೋ ಅವರು. ಹಾಗೆ ಅದೇ ರೀತಿ ಇನ್ನೊಬ್ಬ ಪ್ರಸಿದ್ಧ ಮಾನವತಾವಾದಿ ಯಾರಂದ್ರೆ ಕಾರ್ಲ್ ರೋಜರ್ ಅವರು. ಹಾಗೆ ಇನ್ನು ಅಂತರಾವಲೋಕನ. ಅಂತರಾವಲೋಕನ ಅಂದ್ರೆ ತನ್ನೊಳಗೆ ತಾನೇ ಇಳಿದು ವೀಕ್ಷಿಸುವುದನ್ನ ಅಂತರಾವಲೋಕನ ಅಂತ ಹೇಳಿ ಕರೀತಾರೆ. ಇದು ಮನೋವಿಜ್ಞಾನದ ಅತ್ಯಂತ ಪುರಾತನವಾದಂತಹ ವಿಧಾನವಾಗಿದೆ. ಈ ಅಂತರಾವಲೋಕನ ವಿಧಾನದ ಜನಕ ಇ ಬಿ ಟಿಚ್ನರ್ ಅವರು ಆಗಿದ್ದಾರೆ. ಮನೋವಿಜ್ಞಾನದ ವಿಧಾನಗಳಲ್ಲಿ ಅತ್ಯಂತ ವ್ಯಕ್ತಿನಿಷ್ಠ ಹೊಂದಿರುವ ವಿಧಾನವಂದ್ರೆ ಅದು ಅಂತರಾವಲೋಕನ. ಅದೇ ರೀತಿ ಅವಲೋಕನ ವಿಧಾನ ಎನ್ನುವುದು ಒಂದು ಉದ್ದೇಶ ಸಹಿತವಾಗಿ ನಿರ್ದಿಷ್ಟ ಸಮಯ ಮತ್ತು ಸನ್ನಿವೇಶದಲ್ಲಿ ಪೂರ್ವ ನಿರ್ಧಾರಿತ ಕ್ರಮದಲ್ಲಿ ವ್ಯವಸ್ಥಿತವಾಗಿ ವೀಕ್ಷಿಸಿ ವೀಕ್ಷಿಸಿದ್ದನ್ನ ದಾಖಲಿಸಿ ನಿರ್ಣಯವನ್ನ ಕೈಗೊಳ್ಳುವುದೇ ಅವಲೋಕನ. ಅಂದ್ರೆ ಅವಲೋಕನ ಅಂದ್ರೆ ಜೀವು ತನ್ನ ಜ್ಞಾನೇಂದ್ರಿಯಗಳ ಮೂಲಕ ಪರಿಸರವನ್ನ ಅರಿಯುವುದು ಅಂತ ಕರಿಬಹುದು. ಅದೇ ರೀತಿ ಈ ಪ್ರಚೋದನೆಯ ಪರಿಣಾಮದಿಂದ ಪ್ರತಿಯೊಂದು ಜೀವಿಯು ಏನಾಗ್ತದೆ, ಅವಲೋಕಿಸಬಲ್ಲ ವಿಶಿಷ್ಟ ಪ್ರಕ್ರಿಯೆಯನ್ನ ವಿನ್ಯಾಸವನ್ನ ಹೊರಹೊಮ್ಮಿಸ್ತದ ಎಂಬ ವರ್ತನಾ ಪಂಥದ ತತ್ವವು ಈ ವಿಧಾನದ ತಳಹದಿಯಾಗ್ಯದ. ಹಾಗೆ ಈ ಮನೋವಿಜ್ಞಾನದ ಅಧ್ಯಯನಕ್ಕೆ ಅವಲೋಕನ ವಿಧಾನ ಅತ್ಯಂತ ಸೂಕ್ತ ವಿಧಾನ ಅಂಥೇಳಿ ವರ್ತನಾವಾದಿಗಳು ಶಿಫಾರಸನ್ನ ಮಾಡ್ತಾರೆ. ಅವಲೋಕನ ಪದ್ಧತಿಯ ಜನಕ ಯಾರಂದ್ರೆ ಜೆ ಬಿ ವ್ಯಾಟ್ಸನ್ ಅವರು. ಇನ್ನು ಪ್ರಾಯೋಗಿಕ ವಿಧಾನ. ಪ್ರಾಯೋಗಿಕ ವಿಧಾನ ಅಂದ್ರೆ ಗುರುತಿಸಿದ ಸಮಸ್ಯೆಯೊಂದರ ಬಗ್ಗೆ ಮಾಡಿದ ಪ್ರಾಕಲ್ಪನೆಯ ಸತ್ಯಾಸತ್ಯತೆ ಅಥವಾ ನಿಖರತೆಯನ್ನು ನಿರ್ಧರಿಸಲು ಅನುಸರಿಸುವ ಮಾರ್ಗವೇ ಪ್ರಯೋಗ ಅಂಥೇಳಿ ಕರಿಬೋದು. ನೀವು ಪ್ರಯೋಗ ಅಂದ ತಕ್ಷಣ ವಿಜ್ಞಾನ ಕ್ಷೇತ್ರದಲ್ಲಿ ಪ್ರಯೋಗಾಲಯದಲ್ಲಿ ಮಾಡುವ ಕಾರ್ಯ ಮಾತ್ರ ಅಂಥೇಳಿ ಭಾವಿಸ್ಬೇಡಿ. ಪ್ರತಿಯೊಬ್ಬನ ನಿತ್ಯ ಜೀವನದಲ್ಲಿ ಪ್ರಯೋಗ ಮಾಡ್ತಲೇ ಇರ್ತಾನ. ಹಾಗಾಗಿ ಒಂದು ನಾವು ಪ್ರಾಕಲ್ಪನೆ ತಗೊಂಡಾಗ ಆ ಪ್ರಾಕಲ್ಪನೆಯನ್ನ ಗುರುತಿಸಿ ಆ ಸಮಸ್ಯೆಯೊಂದರ ಪರಿಹಾರದ ಬಗ್ಗೆ ತಾತ್ಕಾಲಿಕ ಜಾಣ್ಮೆಯಿಂದ ಊಹಿಸಿದ ಪರಿಹಾರ ಕೂಡ ಆಗ್ಯದ. ಅದರ ನಿಖರತೆಯನ್ನ ಪರೀಕ್ಷಿಸಿ ಆ ಪರೀಕ್ಷಾ ಕ್ರಮ ಏನಿರ್ತದಲ್ಲ, ಆ ಪ್ರಯೋಗ ಅಥವಾ ಒಂದು ಸಮಸ್ಯೆಯ ಪರಿಹಾರದ ಕುರಿತು ಜಾಣ್ಮೆಯಿಂದ ಮಾಡಿದ ಊಹೆಯನ್ನ ನಾವು ಪ್ರಾಕಲ್ಪನೆ ಅಂತಲೂ ಕರಿತೇವೆ. ಅದೇ ರೀತಿ ನಾವು ಪ್ರಯೋಗ ಪದ್ಧತಿಯ ಹಂತಗಳನ್ನು ನೋಡಿದಾಗ ಸಮಸ್ಯೆಯನ್ನು ಗುರುತಿಸುವುದು ಅಂದ್ರೆ ಈಗ ಶಿಕ್ಷಕರು ತಮ್ಮ ವೃತ್ತಿ ಜೀವನದಲ್ಲಿ ಪ್ರತಿನಿತ್ಯ ತರಗತಿಗಳಲ್ಲಿ ಏನ್ ಮಾಡ್ತಿರ್ತಾರೆ, ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅದರಲ್ಲಿ ಆ ಸಮಸ್ಯೆಗಳನ್ನ ತಮ್ಮಲ್ಲಿರುವ ಜ್ಞಾನ ಮತ್ತು ಅನುಭವಗಳ ಆಧಾರದ ಮೇಲೆ ತಕ್ಷಣವೇ ಒಂದಕ್ಕಿಂತ ಹೆಚ್ಚು ಪರಿಹಾರಗಳನ್ನ ಯೋಚಿಸಬಲ್ಲರು. ಅದೇ ಆಧಾರದಲ್ಲಿ ಯಾವ ಪರಿಹಾರ ಅತ್ಯಂತ ಸೂಕ್ತವಾಗ್ಯದ ಅಂಥೇಳಿ ನಿರ್ಧರಿಸಲಾಗದೆ ಅಂತಹ ಸಮಸ್ಯೆಯನ್ನ ಅಧ್ಯಯನಕ್ಕೆ ಆಯ್ದುಕೊಳ್ತಾರೆ. ಹಾಗೆ ಸೂಕ್ತ ಪ್ರಾಕಲ್ಪನೆಗಳನ್ನ ನಿರೂಪಿಸುವಿಕೆ ಅಂದ್ರೆ ಈಗ ಶಿಕ್ಷಕರು ತಾವು ಆಯ್ದುಕೊಂಡಂತಹ ಸಮಸ್ಯೆಯನ್ನ ಅದನ್ನ ಪರಿಹಾರದ ಕುರಿತು ಆಲೋಚನೆಗಳನ್ನ ಸ್ಪಷ್ಟ ವ್ಯಾಖ್ಯೆಗಳಲ್ಲಿ ಪರೀಕ್ಷಿಸಬಹುದಾದಂಥ ಪ್ರಾಕಲ್ಪನೆಗಳ ರೂಪದಲ್ಲಿ ನಿರೂಪಿಸ್ತಾರೆ. ಅದೇ ರೀತಿ ಇದು ಮೂರನೇದು ಚರಾಂಶಗಳ ಗುರುತಿಸುವಿಕೆ. ಅಂದ್ರೆ ಚರಾಂಶ ಅಥವಾ ಚಲಕ, ಇದು ಯಾವ ಅಂಶವು ಎರಡು ಬಿಂದುಗಳ ಮಧ್ಯೆ ಚಲಿಸಬಲ್ಲವೋ ಅಥವಾ ಯಾವ ಅಂಶವು ಬದಲಾವಣೆಗೊಳಗಾಗುತ್ತದೆಯೋ ಅದನ್ನ ನಾವು ಚರಾಂಶ ಅಂತ ಹೇಳಿ ಕರಿತೇವೆ. ಅಂದ್ರೆ ವಾತಾವರಣದಾಗ ಉಷ್ಣತೆ, ಆರ್ದ್ರತೆ, ಮಕ್ಕಳ ಆಸಕ್ತಿ, ಕಲಿಕಾ ಮಟ್ಟ, ಸಾಧನೆ ಇತ್ಯಾದಿಗಳನ್ನ ನಾವು ನೋಡ್ಬೋದು. ಇನ್ನು ಚರಾಂಶಗಳ ವರ್ಗೀಕರಣ. ಈ ಚರಾಂಶಗಳನ್ನ ಅವುಗಳ ಸ್ವಭಾವ ಅನುಸಾರವಾಗಿ ನಾಲ್ಕು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳ ಬಗ್ಗೆ ಮುಂದೆ ಹೇಳ್ತೀನಂತ. ಹಾಗೆ ಇನ್ನ ಚರಾಂಶಗಳ ನಿಯಂತ್ರಣ. ಈ ಪ್ರಯೋಗಕಾರ ತನ್ನ ಅಧ್ಯಯನದಲ್ಲಿ ಯಾವ ಚರಾಂಶಗಳನ್ನ ಮಧ್ಯವರ್ತಿ ಚರಾಂಶಗಳಂತ ಹೇಳಿ ಗುರುತಿಸ್ತಾನೋ ಆ ಚರಾಂಶಗಳ ಅಧ್ಯಯನದ ಅವಲಂಬಿತ ಚರಾಂಶದ ಮೇಲೆ ಯಾವ ಪ್ರಭಾವವನ್ನು ಬೀರದಂತೆ ಅವುಗಳನ್ನ ನಿಯಂತ್ರಿಸುವ ವಿಧಾನದ ಬಗ್ಗೆ ಈ ಹಂತದಲ್ಲಿ ಸೂಕ್ತ ವಿಧಾನಗಳನ್ನ ಯೋಚಿಸಲಾಗ್ತದೆ. ಅದೇ ರೀತಿ ಅವಲಂಬಿತ ಚಲಕ ಮಾಪನ ಅಂದ್ರೆ ಪ್ರಯೋಗಕಾರ ತಾನು ಯೋಚಿಸಿದ ರೀತಿ ಪ್ರಯೋಗಗಳನ್ನ ಕೈಗೊಂಡಾದ ಮೇಲೆ ಅದರ ಪರಿಣಾಮದಿಂದ ಅವಲಂಬಿತ ಚಲಕದಲ್ಲಿ ಉಂಟಾಗಬಹುದಾದ ಬದಲಾವಣೆಗಳನ್ನ ಮಾಪನ ಮಾಡ್ತಾ ಸೂಕ್ತ ಸಾಧನಗಳನ್ನ ರಚಿಸ್ತಾನೆ.
ಹಾಗೆ ಪ್ರಯೋಗ. ಈ ಹಂತದಲ್ಲಿ ಪ್ರಯೋಗಕಾರನು ತಾನು ರೂಪಿಸಿದ ಪ್ರಾಕಲ್ಪನೆಯ ನಿಖರತೆಯನ್ನ ಪರೀಕ್ಷಿಸ್ತಾನ. ಅಂದ್ರೆ ಪ್ರಯೋಗಕಾರ ಏನ್ ಮಾಡ್ತಾನಂದ್ರೆ ಸ್ವತಂತ್ರ ಚಲಕವು ಅವಲಂಬಿತ ಚಲಕದ ಮೇಲೆ ಹೊಂದಿರುವ ಪ್ರಭಾವವನ್ನರಿಯಲು ಸ್ವತಂತ್ರ ಚಲಕವನ್ನ ಉದ್ದೇಶಪೂರ್ವಕವಾಗಿ ಪರೀಕ್ಷೆಗೆ ಒಳಪಡಿಸ್ತಾನೆ. ಹಾಗೆ ತನ್ಮೂಲಕ ಅವಲಂಬಿತ ಚಲಕದ ಮೇಲೆ ಸ್ವತಂತ್ರ ಚಲಕದ ಪ್ರಭಾವವನ್ನ ಮಾಪನ ಮಾಡಿ ದಾಖಲಿಸ್ತಾನೆ. ಇನ್ನು ಎಂಟನೇದ್ದು ತೀರ್ಮಾನ ಕೈಗೊಳ್ಳುವಿಕೆ. ಈ ಪ್ರಯೋಗದಲ್ಲಿ ದೊರೆತ ದತ್ತಾಂಶಗಳನ್ನಾಧರಿಸಿ ಆಯ್ದುಕೊಂಡಂತಹ ಸಮಸ್ಯೆಗೆ ಯಾವ ರೀತಿ ಪರಿಹಾರವು ಅತ್ಯಂತ ಸೂಕ್ತವಾಗ್ತದ ಅಂಥೇಳಿ ಇಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗ್ತದೆ. ಆನಂತರ ವರದಿ ತಯಾರಿಸುವುದು. ಈ ಪ್ರಯೋಗ ಒಂದು ವೈಜ್ಞಾನಿಕ ಪದ್ಧತಿಯಾದ್ದರಿಂದ ಮೊದಲ ಹಂತದಲ್ಲಿ ಕೊನೆಯವರೆಗೂ ಆ ಪ್ರಯೋಗ ಕೈಗೊಂಡ ರೀತಿ ಕುರಿತು ವಿವರವಾದ ವರದಿಯನ್ನ ಪ್ರಯೋಗಕಾರ ಸಿದ್ಧಪಡಿಸಬೇಕಾಗ್ತದೆ. ಹಾಗೆ ಪುನರಾವರ್ತನೆ. ಕೆಲವೊಮ್ಮೆ ಈ ಪ್ರಯೋಗದ ಫಲಿತಾಂಶಗಳು ಸನ್ನಿವೇಶದ ಪ್ರಭಾವದಿಂದ ದೊರೆತಿರ್ತದ. ಅದೇ ಇಂಥ ಫಲಿತಾಂಶಗಳನ್ನ ಸಾಮಾನ್ಯೀಕರಿಸಿ ಅದರಲ್ಲಿ ವಿಶ್ವಾಸನೀಯತೆ ಕೊರತೆ ಕಂಡು ಬರಬಹುದು. ಹಾಗಾಗಿ ಅದೇ ಪ್ರಯೋಗವನ್ನ ನಮೂನೆಗಳನ್ನ ಬದಲಾಯಿಸುವ ಮೂಲಕ ಬೇರೆ ಬೇರೆ ಸಂದರ್ಭಗಳಲ್ಲಿ ಪುನರಾವರ್ತನೆ ಮಾಡಿ ಫಲಿತಾಂಶಗಳನ್ನ ಇಲ್ಲಿ ಹೋಲಿಕೆ ಮಾಡುವ ಮೂಲಕ ಏನ್ ಮಾಡ್ತಾರಂದ್ರೆ ಸಾಮಾನ್ಯೀಕರಣ ಕೈಗೊಳ್ಳಬೇಕು. ಹಾಗಾಗಿ ಪ್ರಯೋಗವನ್ನ ಪ್ರಯೋಗಕಾರ ಪುನರಾವರ್ತಿಸುವನು. ಹಾಗಾಗಿ ಈ ಪ್ರಯೋಗ ಪದ್ಧತಿಯಲ್ಲಿ ಪ್ರಾಕಲ್ಪನೆಯನ್ನ ಪ್ರಯೋಗಕಾರನ ಕಣ್ಣು ಅಂತ ಹೇಳಿ ಕರೆಯಲಾಗ್ತದ. ನಿಮ್ ಕ್ವಶನ್ ಕೇಳ್ಬೋದು, ಪ್ರಯೋಗಕಾರನ ಕಣ್ಣು ಅಂತ ಯಾವುದನ್ನ ಕರೆಯಲಾಗ್ತದಂತ. ಪ್ರಯೋಗ ಪದ್ಧತಿಯಲ್ಲಿ ಪ್ರಾಕಲ್ಪನೆಯನ್ನ ಪ್ರಯೋಗಕಾರನ ಕಣ್ಣು ಅಂತ ಹೇಳಿ ಕರೀತಾರೆ. ನಾವು ಆಗಲೇ ಚರಾಂಶಗಳ ಬಗ್ಗೆ ಹೇಳ್ತಾ ಇದ್ದೆ. ಸ್ವತಂತ್ರ ಚರಾಂಶ, ಮೊದಲದಾಗಿ ಸ್ವತಂತ್ರ ಚರಾಂಶ ಅನ್ನೋದು ಯಾವ ಚರಾಂಶ ಒಂದು ಸಂದರ್ಭದಲ್ಲಿ ತನ್ನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಉಂಟು ಮಾಡಿಕೊಳ್ಳದೆ ತನ್ನ ಪ್ರಸ್ತುತಿಯಿಂದಾಗಿ ಇನ್ನೊಂದು ಚರಾಂಶದ ಮಟ್ಟವನ್ನ ಬದಲಾಯಿಸ್ತದೋ ಅದನ್ನ ಸ್ವತಂತ್ರ ಚರಾಂಶ ಅಂತ ಹೇಳಿ ಕರೀಲಾಗ್ತದ. ಹಾಗೆ ಅವಲಂಬಿತ ಚರಾಂಶ, ಇದು ಯಾವ ಚರಾಂಶ ಬೇರೊಂದು ಚರಾಂಶದ ಪ್ರಭಾವದಿಂದಾಗಿ ತನ್ನ ಮಟ್ಟವನ್ನ ಬದಲಾಯಿಸಿಕೊಳ್ತದೋ ಅದನ್ನ ಸ್ವತಂತ್ರ ಚರಾಂಶ ಅಂತ ಹೇಳಿ ಕರೀತಾರ. ಅದೇ ರೀತಿ ಮಧ್ಯವರ್ತಿ ಚರಾಂಶ ಅಥವಾ ಇತರೆ ಪ್ರಭಾವಿ ಚರಾಂಶಗಳು. ಈ ಚರಾಂಶ ಒಂದು ಅರ್ಥದಲ್ಲಿ ಸ್ವತಂತ್ರ ಚರಾಂಶಗಳದ್ದಂತೆಯೇ ಇರ್ತದ, ಆದ್ರೆ ಇವು ಕೂಡ ಅವಲಂಬಿತ ಚರಾಂಶದ ಮಟ್ಟವನ್ನ ವ್ಯತ್ಯಾಸಗೊಳಿಸಬಲ್ಲದು. ಆದ್ರೆ ಇವುಗಳ ಪ್ರಭಾವವನ್ನ ಪ್ರಯೋಗಕಾರ ಮಾಪನ ಮಾಡುವ ಉದ್ದೇಶ ಹೊಂದಿರುವುದಿಲ್ಲ. ಹಾಗಾಗಿ ಇವುಗಳನ್ನ ಪೂರ್ವಾಲೋಚಿಸಿ ನಿಯಂತ್ರಿಸ್ತಾನೆ. ಇನ್ನು ಅಸಂಗತ ಚರಾಂಶ.
ಈ ಯಾವ ಚರಾಂಶ ಪ್ರಸ್ತುತಿ ಅಂದರೆ ಅಪ್ರಸ್ತುತಿಯು ಅವಲಂಬಿತ ಚರಾಂಶದ ಮೇಲೆ ಯಾವ ಪರಿಣಾಮವನ್ನು ಉಂಟು ಮಾಡುವುದಿಲ್ಲವೋ ಅಂತಹ ಚರಾಂಶಗಳನ್ನು ಅಸಂಗತ ಚರಾಂಶ ಅಂತ ಹೇಳಿ ಕರೆಯಲಾಗ್ತದೆ. ಇದ್ರ ಬಗ್ಗೆ ಒಂದು ನಿದರ್ಶನ ನೋಡೋಣ. ಒಬ್ಬ ಶಿಕ್ಷಕ ತನ್ನ ತರಗತಿಯ ಮಕ್ಕಳ ಶೈಕ್ಷಣಿಕ ಸಾಧನೆ ಮೇಲೆ ತಾನು ಬಳಸುವಂತಹ ಅಭಿಪ್ರೇರಣಾ ತಂತ್ರಗಳಲ್ಲಿ ಯಾವ ತಂತ್ರ ಹೆಚ್ಚು ಪ್ರಭಾವವನ್ನು ಬೀರ್ತದ ಎಂಬುದನ್ನು ಕಂಡುಕೊಳ್ಳಕ ಬಯಸ್ತಾನ. ಈ ಅಧ್ಯಯನದಲ್ಲಿ ಅಭಿಪ್ರೇರಣಾ ತಂತ್ರ ಮತ್ತು ಮಕ್ಕಳ ಶೈಕ್ಷಣಿಕ ಸಾಧನೆ ಎರಡು ಚರಾಂಶಗಳಾಗ್ಯಾವ. ಈ ಅಭಿಪ್ರೇರಣಾ ತಂತ್ರಗಳು ಪ್ರಭಾವದಿಂದ ಅವರ ಶೈಕ್ಷಣಿಕ ಸಾಧನೆ ಏನಾಗ್ತದ, ಬದಲಾಗಬಹುದು. ಅಲ್ಲದೆ ಮಕ್ಕಳ ಶೈಕ್ಷಣಿಕ ಸಾಧನೆಯು ಮಕ್ಕಳ ಬುದ್ಧಿಶಕ್ತಿ, ಆಸಕ್ತಿ, ವಿಷಯದ ಪೂರ್ವಜ್ಞಾನವನ್ನ ಅವಲಂಬಿಸಿರ್ತದ. ಹೀಗಾಗಿ ಇಲ್ಲಿ ಅಭಿಪ್ರೇರಣಾ ತಂತ್ರ ಎಂಬುದು ಒಂದು ಸ್ವತಂತ್ರ ಚರಾಂಶ ಆಗ್ಯದ, ಅದರ ಶೈಕ್ಷಣಿಕ ಸಾಧನೆ ಎಂಬುದು ಅವಲಂಬಿತ ಚರಾಂಶ ಆಗ್ಯದ. ಅವರ ಬುದ್ಧಿಶಕ್ತಿ ಆಗಲಿ, ಆಸಕ್ತಿ ಮತ್ತು ಪೂರ್ವಜ್ಞಾನ ಇವು ಮಧ್ಯವರ್ತಿ ಚರಾಂಶಗಳಾಗಿ ಪರಿಗಣಿಸಲ್ಪಡ್ತದೆ. ಹಾಗಾಗಿ ನಾವು ಪ್ರಸ್ತುತ ನೋಡಿದಾಗ ಪ್ರಸ್ತುತ ಅಧ್ಯಯನದಲ್ಲಿ ಮಕ್ಕಳು ಧರಿಸಿದ ಬಟ್ಟೆ ಆಗಲಿ, ಬಣ್ಣವಾಗಲಿ, ಧರ್ಮವಾಗಲಿ, ಎತ್ತರವಾಗಲಿ ಶೈಕ್ಷಣಿಕ ಸಾಧನೆ ಮೇಲೆ ಯಾವ ಪರಿಣಾಮವನ್ನು ಬೀರುವುದಿಲ್ಲ. ಹಾಗಾಗಿ ಬಟ್ಟೆಯ ಬಣ್ಣ, ಧರ್ಮ, ಎತ್ತರ ಈ ಅಧ್ಯಯನದಲ್ಲಿ ಅಸಂಗತ ಚರಾಂಶಗಳಾಗಿವೆ. ಇನ್ನು ವ್ಯಕ್ತಿ ಅಧ್ಯಯನ. ವ್ಯಕ್ತಿ ಅಧ್ಯಯನದ ಪ್ರವರ್ತಕನೆಂದರೆ ಡಿ ಎಫ್ ಡಿ ಬುಕ್ಸ್ ಅವರು. ಈ ವ್ಯಕ್ತಿ ಅಧ್ಯಯನ ಎಂಬುದು ಕೇವಲ ಒಬ್ಬನೇ ವ್ಯಕ್ತಿಗೆ ಸಂಬಂಧಿಸಿದ ಅಧ್ಯಯನ ಅಲ್ಲ, ಬದಲಾಗಿ ಇದೊಂದು ಪ್ರಕರಣವಾಗಿದ್ದು ಒಂದು ಸಮಸ್ಯೆಗೆ ಸಂಬಂಧಿಸಿದ ಒಬ್ಬನೇ ವ್ಯಕ್ತಿ ಅಥವಾ ಅನೇಕ ವ್ಯಕ್ತಿಗಳು ಅಥವಾ ಒಂದೇ ಸಂಸ್ಥೆ ಅಥವಾ ಒಂದು ಗ್ರಾಮ, ಒಟ್ಟಾರೆ ಒಂದು ಘಟಕವನ್ನ ಒಳಗೊಂಡಿರ್ತದ. ಮೂಲತಃ ಈ ವಿಧಾನ ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಕೆಯಲ್ಲದ. ಇದು ಪ್ರಸ್ತುತ ಚಿಕಿತ್ಸಾ ಮನೋವಿಜ್ಞಾನದಲ್ಲಿ ಕೂಡ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಹೆಚ್ಚು ಬಳಕೆ ಇರುವುದನ್ನು ನಾವು ಕಾಣ್ತೇವೆ. ಈ ಹಲವು ಮೂಲಗಳಿಂದ ಮಾಹಿತಿಯನ್ನ ಸಂಗ್ರಹಿಸಿ ಅದನ್ನು ಅರ್ಥೈಸಿ ಸಮಸ್ಯೆಯನ್ನ ಕಾರಣಗಳನ್ನ ವಿಶ್ಲೇಷಿಸಿ ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿಯುವುದೇ ವಿಧಾನವೇ ಇದೊಂದು ವ್ಯಕ್ತಿ ಅಧ್ಯಯನ ಆಗಿದೆ. ಇಲ್ಲಿ ಅಧ್ಯಯನಕ್ಕೆ ಮಾಹಿತಿ ಸಂಗ್ರಹಣಾ ಮೂಲ ಆಧಾರವಾಗಿರುವುದರಿಂದ ಅಧ್ಯಯನಕಾರನ ಮಾಹಿತಿ ಸಂಗ್ರಹಣೆಗಾಗಿ ಹಲವು ವಿಧಾನಗಳನ್ನ ಬಳಸ್ಬೋದು. ವ್ಯಕ್ತಿ ಅಧ್ಯಯನವನ್ನ ನಾವು ಚಿಕಿತ್ಸಾ ವಿಧಾನ ಅಥವಾ ನೈದಾನಿಕ ವಿಧಾನ ಅಂತಲೂ ಕರಿತೇವೆ. ಇನ್ನು ವ್ಯಕ್ತಿ ಅಧ್ಯಯನದ ಹಂತಗಳು ನೋಡೋದಾದ್ರೆ ಮೊದಲನೇದಾಗಿ ಸಮಸ್ಯಾತ್ಮಕ ವ್ಯಕ್ತಿ ಅಥವಾ ಸಮಸ್ಯಾತ್ಮಕ ಸಂಸ್ಥೆಯ ಆಯ್ಕೆ. ಒಬ್ಬ ಶಿಕ್ಷಕ ಆದವನ ತನ್ನ ನಿತ್ಯ ಚಟುವಟಿಕೆಗಳಲ್ಲಿ ಸಮಸ್ಯಾತ್ಮಕ ವರ್ತನೆಯುಳ್ಳ ಮಕ್ಕಳನ್ನ ಅಥವಾ ಸಮಸ್ಯಾತ್ಮಕ ವರ್ತನೆಯುಳ್ಳ ತರಗತಿಗಳನ್ನ ನಿರ್ವಹಿಸಬೇಕಾಗ್ತದೆ. ಕೆಲವೊಮ್ಮೆ ಉನ್ನತ ಆಡಳಿತದಲ್ಲಿ ಕೂಡ ಶೈಕ್ಷಣಿಕ ಆಡಳಿತಗಾರರು ತಮ್ಮ ವ್ಯಾಪ್ತಿಯಲ್ಲಿ ಕೆಲವು ಸಮಸ್ಯಾತ್ಮಕ ಶಾಲೆಗಳನ್ನ ಗುರುತಿಸಿ ಅವುಗಳಿಗೆ ಪರಿಹಾರವನ್ನ ಒದಗಿಸುವ ಸಂದರ್ಭಗಳು ಎದುರಾಗ್ತವೆ. ಇಂಥ ಸಂದರ್ಭದಲ್ಲಿ ಸಮಸ್ಯೆ ಇರುವ ಮಗು ಆಗಿರ್ಬೋದು, ತರಗತಿ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಅಧ್ಯಯನಕ್ಕೆ ಶಿಕ್ಷಕರು ಆಯ್ಕೆ ಮಾಡ್ಕೊಳ್ಬೇಕು. ನೆಕ್ಸ್ಟು ಸಮಸ್ಯೆಯ ನಿರೂಪಣೆ.
ಅಧ್ಯಯನಕ್ಕಾಗಿ ಆಯ್ಕೆ ಮಾಡಿಕೊಂಡಂತಹ ಪ್ರಕರಣವನ್ನ ನಿಖರವಾದ ದಿಕ್ಕು, ಪರಿಮಾಣ ಸೂಚಿಸುವ ವಾಕ್ಯಗಳ ಮೂಲಕ ನಿರೂಪಿಸುವುದು. ಹಾಗೆ ಮಾಹಿತಿ ಸಂಗ್ರಹಣೆ. ಈ ಮಾಹಿತಿ ಸಂಗ್ರಹಣೆಯನ್ನ ವ್ಯಕ್ತಿ ಅಧ್ಯಯನದ ಹೃದಯ ಭಾಗ ಅಂತ ಹೇಳಿ ಪರಿಗಣಿಸಲಾಗ್ತದೆ. ಈ ವಿಧಾನದಾಗ ಸಮಸ್ಯಾತ್ಮಕ ವ್ಯಕ್ತಿ ಆಗಿರ್ಬೋದು, ಘಟಕ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂಥ ವಿವಿಧ ಮಾಹಿತಿಗಳನ್ನ ಹಲವು ಮೂಲಗಳಿಂದ ಹಾಗೆ ಹಲವು ವಿಧಾನಗಳ ಮೂಲಕ ಸಾಧನಗಳ ಸಹಾಯದಿಂದ ಸಂಗ್ರಹಿಸಲಾಗ್ತದೆ. ಇಲ್ಲಿ ಸಂಗ್ರಹಿಸಬಹುದಾದ ಮಾಹಿತಿಗಳಲ್ಲಿ ಯಾವ್ಯಾವ ಅಂಶಗಳಿರ್ಬೇಕಂದ್ರೆ ಸಂಸ್ಥೆಯ ಪೂರ್ವಭಾವಿ ಮಾಹಿತಿ ಆಗಿರ್ಬೇಕು, ವ್ಯಕ್ತಿತ್ವದ ಮಾಹಿತಿ, ಗತ ಇತಿಹಾಸ, ಕೌಟುಂಬಿಕ ಸಾಮಾಜಿಕ ಮಾಹಿತಿ, ಬೌದ್ಧಿಕ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಗಳು ಇರಬೇಕು. ಎರಡನೇದು ಮಾಹಿತಿ ವ್ಯವಸ್ಥೀಕರಣ. ಅಂದ್ರೆ ಈಗ ನಾವು ಮೇಲಿನ ಹಂತದಲ್ಲಿ ಸಂಗ್ರಹಿಸಲಾದ ಮಾಹಿತಿಯನ್ನ ಅವ್ಯವಸ್ಥಿತವಾದದ್ದು ಅಧ್ಯಯನಕ್ಕೆ ಅನುಕೂಲವಾಗುವಂತೆ ಸಂಗ್ರಹಿತ ಮಾಹಿತಿಯನ್ನ ವಿವಿಧ ಮಾರ್ಗಗಳಾಗಿ, ವಿವಿಧ ವರ್ಗಗಳಾಗಿ ವಿಭಾಗಿಸಿ ವ್ಯವಸ್ಥೆಗೊಳಿಸುವುದು. ಇನ್ನು ಮಾಹಿತಿಗೆ ಅರ್ಥ ಕಲ್ಪಿಸುವುದು. ಅಂದ್ರೆ ಮೇಲಿನ ಹಂತದಲ್ಲಿ ಸಂಗ್ರಹಿಸಿದಂಥ ಮಾಹಿತಿ ಕೇವಲ ಪ್ರತಿಕ್ರಿಯೆ, ಹೇಳಿಕೆ, ದತ್ತಾಂಶಗಳ ರೂಪದಲ್ಲಿರ್ತದೆ. ಅದೇ ಸ್ಥಿತಿಯಲ್ಲಿ ಮಾಹಿತಿ ಅಧ್ಯಯನಕ್ಕೆ ಯಾವ ಸಹಾಯವನ್ನ ನೀಡೋದಿಲ್ಲ. ಹಾಗಾಗಿ ಅಧ್ಯಯನಕಾರ ಸಂಗ್ರಹಿಸಿದಂತಹ ಮಾಹಿತಿಗೆ ವಿವಿಧ ಮಾನದಂಡಗಳನ್ನು ಆಧರಿಸಿ ಸೂಕ್ತ ಅರ್ಥವನ್ನ ನೀಡಲಾಗ್ತದೆ. ಇನ್ನು ಆರನೇದ್ದು ಸಮಸ್ಯೆ ಕಾರಣಗಳ ವಿಶ್ಲೇಷಣೆ. ಈ ಮಾಹಿತಿ ಅರ್ಥವನ್ನಾಧರಿಸಿ ಸಮಸ್ಯಾತ್ಮಕ ವ್ಯಕ್ತಿ ಘಟಕಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕಾರಣ ಕೂಡ ಆಗಿರ್ತದ. ಈ ಅಂಶಗಳ ಕುರಿತು ಇಲ್ಲಿ ವಿಶ್ಲೇಷಿಸಲಾಗ್ತದ. ಹಾಗೆ ಏಳನೇದು ಸೂಕ್ತ ನಿವಾರಣೋಪಾಯಗಳ ನಿರ್ಧಾರ. ಸಮಸ್ಯೆಗೆ ದೊರೆತಂತಹ ಕಾರಣಗಳನ್ನ ಆಧರಿಸಿ ಅವುಗಳನ್ನ ನಿವಾರಿಸಲು ಕೈಗೊಳ್ಳಬಹುದಾದಂಥ ಕ್ರಮಗಳನ್ನ ಇಲ್ಲಿ ನಿರ್ಧರಿಸಲಾಗ್ತದೆ. ಇನ್ನು ಎಂಟನೇದ್ದು ನಿವಾರಣೋಪಾಯಗಳನ್ನ ಕಾರ್ಯಗತಗೊಳಿಸುವುದು. ಅಂದ್ರ ಇಲ್ಲಿ ನಿರ್ಧರಿಸಿದಂತಹ ನಿವಾರಣೋಪಾಯಗಳನ್ನ ಸಂಬಂಧಿಸಿದ ವ್ಯಕ್ತಿ ಅಥವಾ ಘಟಕದಲ್ಲಿ ಅನುಷ್ಠಾನಗೊಳಿಸಿ ಇಲ್ಲಿ ನಿವಾರಣೋಪಾಯ ಸಮಸ್ಯೆ ಹೊಂದಿರುವ ವ್ಯಕ್ತಿ ಘಟಕಕ್ಕೆ ಸಂಬಂಧಿಸಬಹುದಾದಂತಹ, ಅಂದ್ರ ಕೆಲವೊಮ್ಮೆ ಆ ವ್ಯಕ್ತಿ ಘಟಕ ಪರಿಸರದಲ್ಲಿ ಬದಲಾವಣೆ ತರ್ತದ. ಇನ್ನು ಕೊನೆಯದು ನಿವಾರಣೋಪಾಯಗಳ ಮೌಲ್ಯ ನಿರ್ಧಾರ. ಇಲ್ಲಿ ಅನುಷ್ಠಾನಗೊಳಿಸಿದಂತಹ ನಿವಾರಣೋಪಾಯಗಳು ಅಧ್ಯಯನಕ್ಕೆ ಆಯ್ದುಕೊಂಡಂತ ಸಮಸ್ಯೆಯನ್ನ ನಿವಾರಿಸಲು ಯಶಸ್ವಿ ಆಗ್ಯವೋ ಇಲ್ಲ ಅಂತ ಹೇಳಿ ನಿರಂತರವಾಗಿ ಅವಲೋಕಿಸುವ ಮೂಲಕ ಕಂಡುಕೊಳ್ಳುವುದು. ಹಾಗೆ ಇಲ್ಲಿ ಸಮಸ್ಯೆ ಮುಂದುವರೆದಿದ್ರ ಅವಕ್ಕೆ ಅನುಷ್ಠಾನಗೊಳಿಸದ ನಿವಾರಣೋಪಾಯಗಳಲ್ಲಿ ಸೂಕ್ತ ಬದಲಾವಣೆಗಳನ್ನು ಉಂಟು ಮಾಡಿ ಮತ್ತೆ ಅನುಷ್ಠಾನಗೊಳಿಸಿ ಸಮಸ್ಯೆಗೆ ಪರಿಹಾರ ದೊರಕುವವರೆಗೂ ಈ ಕ್ರಿಯೆಯನ್ನ ಮುಂದುವರಿಸುವುದು. ಇಲ್ಲಿವರೆಗೂ ನಾವು ಶೈಕ್ಷಣಿಕ ಮನೋವಿಜ್ಞಾನ, ಮನೋವಿಜ್ಞಾನದ ಬಗ್ಗೆ ಕೆಲವು ಇಂಪಾರ್ಟೆಂಟ್ ಆದ ಅಂಶಗಳನ್ನ ನೋಡ್ಕೊಂಡೇವಿ. ಇವುಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸೈಕ್ ಮತ್ತು ಲೋಗೋಸ್ ಎಂಬ ಪದಗಳ ಅರ್ಥ ಕ್ರಮವಾಗಿ. ಆಪ್ಷನ್ ಒಂದು ಜಾಗೃತಿ ಮತ್ತು ಅಧ್ಯಯನ, ಆಪ್ಷನ್ ಎರಡು ವರ್ತನೆ ಮತ್ತು ಅಧ್ಯಯನ, ಆಪ್ಷನ್ ಮೂರು ಮನಸ್ಸು ಮತ್ತು ಅಧ್ಯಯನ, ಆಪ್ಷನ್ ನಾಲ್ಕು ಆತ್ಮ ಮತ್ತು ಅಧ್ಯಯನ. ಇದಕ್ಕೆ ನೀವು ಈಸಿಯಾಗಿ ಆನ್ಸರ್ ಮಾಡ್ತೀರಾ ಅಂತ ಅನ್ಕೋತೀನಿ. ಸೈಕ್ ಮತ್ತು ಲೋಗೋಸ್ ಎಂಬ ಪದಗಳು ಕ್ರಮವಾಗಿ ಆತ್ಮ ಮತ್ತು ಅಧ್ಯಯನ ಅಂತ ಹೇಳಿ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಪದೋತ್ಪತ್ತಿ ಪ್ರಕಾರ ಮನೋವಿಜ್ಞಾನ ಎಂದರೆ? ಈ ಪ್ರಶ್ನೆನ ಎರಡ್ ಸಾವಿರದ ಐದು ಎಚ್ ಎಸ್ ಟಿ ಆರ್ನಲ್ಲಿ ಕೇಳಲಾಗಿತ್ತು. ಆಪ್ಷನ್ ಒಂದು ವರ್ತನೆಯ ಅಧ್ಯಯನ, ಆಪ್ಷನ್ ಎರಡು ಪ್ರಜ್ಞಾವಸ್ಥೆ ಅಧ್ಯಯನ, ಆಪ್ಷನ್ ಮೂರು ಮನಸ್ಸಿನ ಅಧ್ಯಯನ, ಆಪ್ಷನ್ ನಾಲ್ಕು ಆತ್ಮದ ಅಧ್ಯಯನ. ಪದೋತ್ಪತ್ತಿ ಪ್ರಕಾರ ಮನೋವಿಜ್ಞಾನ ಎಂದರೆ ಎಸ್ ಆತ್ಮದ ಅಧ್ಯಯನ ಅಂತ ಹೇಳಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಮನೋವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಒಂದು ಸಿಗ್ಮಂಡ್ ಫ್ರಾಯ್ಡ್, ಆಪ್ಷನ್ ಎರಡು will Helm won't, option ಮೂರು ವ್ಯಾಟ್ಸನ್, ಆಪ್ಷನ್ ನಾಲ್ಕು ಪಾವ್ಲೋವರು. ಇದಕ್ಕೆ ಸರಿಯಾದ ಉತ್ತರವನ್ನು ಯಾರಾದರೂ ಗೆಸ್ ಮಾಡ್ಬೋದು. ಇದು ಗೊತ್ತಿದ್ದವರು ಕಮೆಂಟ್ನಲ್ಲಿ ಕೂಡ ಹಾಕ್ಬೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಸಿಗ್ಮಂಡ್ ಫ್ರಾಯ್ಡ್ ಅವರನ್ನ ಮನೋವಿಜ್ಞಾನದ ಪಿತಾಮಹ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸರಿಯಾದ ಕಾಲಾನುಕ್ರಮದಲ್ಲಿ ಗುರುತಿಸಿ. ಆಪ್ಷನ್ ಒಂದು ಆತ್ಮಶಾಸ್ತ್ರ, ಮನಃಶಾಸ್ತ್ರ, ಪ್ರಜ್ಞಾಶಾಸ್ತ್ರ, ವರ್ತನಾಶಾಸ್ತ್ರ. ಆಪ್ಷನ್ ಎರಡು ವರ್ತನಾಶಾಸ್ತ್ರ, ಆತ್ಮಶಾಸ್ತ್ರ, ಮನೋಶಾಸ್ತ್ರ, ಪ್ರಜ್ಞಾಶಾಸ್ತ್ರ. ಆಪ್ಷನ್ ಮೂರು ಆತ್ಮಶಾಸ್ತ್ರ, ಮನಃಶಾಸ್ತ್ರ, ವರ್ತನಾಶಾಸ್ತ್ರ, ಪ್ರಜ್ಞಾಶಾಸ್ತ್ರ. ಆಪ್ಷನ್ ನಾಲ್ಕು ಆತ್ಮಶಾಸ್ತ್ರ, ಪ್ರಜ್ಞಾಶಾಸ್ತ್ರ, ವರ್ತನಾಶಾಸ್ತ್ರ, ಮನೋಶಾಸ್ತ್ರ. ಇದ್ರ ಬಗ್ಗೆ ನಾವು ಮೊದಲೇ ಡಿಸ್ಕಷನ್ ಮಾಡಿದ್ದೇವೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆತ್ಮಶಾಸ್ತ್ರ, ಮನೋಶಾಸ್ತ್ರ, ಪ್ರಜ್ಞಾಶಾಸ್ತ್ರ, ವರ್ತನಾಶಾಸ್ತ್ರ. ನೆಕ್ಸ್ಟ್ ಕ್ವಶನ್ನು, ಸೈಕಾಲಜಿ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರು? ಆಪ್ಷನ್ ಒಂದು ರುಡಾಲ್ಫ್ ಗೋಖಲೆ ಅವರು, ಆಪ್ಷನ್ ಎರಡು ವ್ಯಾಟ್ಸನ್, ಆಪ್ಷನ್ ಮೂರು ಸಿಗ್ಮಂಡ್ ಫ್ರಾಯ್ಡ್, ಆಪ್ಷನ್ ನಾಲ್ಕು will Helm won't ಅವರು. ಸೈಕಾಲಜಿ ಎಂಬ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಯಾರಪ್ಪ ಅಂದ್ರೆ ಆಪ್ಷನ್ ಒಂದು ರುಡಾಲ್ಫ್ ಗೋಖಲೆ ಅವರು. ನೆಕ್ಸ್ಟ್ ಕ್ವಶನ್ ನೋಡೋಣ. ಮನೋವಿಜ್ಞಾನವನ್ನ ಆತ್ಮದ ಅಧ್ಯಯನ ಅಂತ ಹೇಳಿ ಕರೆದವರು. ಆಪ್ಷನ್ ಒಂದು ಗ್ರೀಕರು, ಆಪ್ಷನ್ ಎರಡು ಫ್ರೆಂಚರು, ಆಪ್ಷನ್ ಮೂರು ಬ್ರಿಟಿಷರು, ಆಪ್ಷನ್ ನಾಲ್ಕು ಡಚ್ಚರು. ಮನೋವಿಜ್ಞಾನವನ್ನ ಆತ್ಮದ ಅಧ್ಯಯನ ಅಂತ ಹೇಳಿ ಕರೆದಂತ ಯಾರಪ್ಪ ಅಂದ್ರೆ ಆಪ್ಷನ್ ಒಂದು ಗ್ರೀಕ್ ದೇಶದವರು ಮನೋವಿಜ್ಞಾನವನ್ನ ಆತ್ಮದ ಅಧ್ಯಯನ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಮನೋವಿಜ್ಞಾನವನ್ನ ಪ್ರಜ್ಞೆಯ ಅಧ್ಯಯನ ಅಂತ ಹೇಳಿ ಕರೆದವರು ಯಾರು? ಇದು ಎಚ್ ಎಸ್ ಟಿ ಆರ್ನಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಕೇಳಲಾಗಿತ್ತು. ಆಪ್ಷನ್ ಒಂದು ವ್ಯಾಟ್ಸನ್, ಆಪ್ಷನ್ ಎರಡು ಥಾರ್ನ್ಡೈಕ್, ಆಪ್ಷನ್ ಮೂರು will Helm won't, option ನಾಲ್ಕು ಸ್ಕಿನ್ನರ್. ಇದಕ್ಕೆ ಸರಿಯಾದ ಉತ್ತರ Will Helm Wundt ಅವರು ಮನೋವಿಜ್ಞಾನವನ್ನ ಪ್ರಜ್ಞೆಯ ಅಧ್ಯಯನ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಕಂಡ ಯಾವುದರ ಶಾಖೆಯಾಗಿದೆ? ಟಿ ಟಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಲಾಗಿತ್ತು. ಆಪ್ಷನ್ ಒಂದು ತುಲನಾತ್ಮಕ ಮನೋವಿಜ್ಞಾನ, ಆಪ್ಷನ್ ಎರಡು ಅನ್ವಯಿಕ ಮನೋವಿಜ್ಞಾನ, ಆಪ್ಷನ್ ಮೂರು ಸಾಮಾನ್ಯ ಮನೋವಿಜ್ಞಾನ, ಆಪ್ಷನ್ ನಾಲ್ಕು ಶುದ್ಧ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಕಂಡ ಯಾವುದರ ಶಾಖೆಯಾಗಿದೆ ಅಂದರೆ ಅನ್ವಯಿಕ ಮನೋವಿಜ್ಞಾನದ ಒಂದು ಶಾಖೆಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನ ಈ ಕೆಳಗಿನ ಅಧ್ಯಯನವಾಗಿದೆ. ಆಪ್ಷನ್ ಒಂದು ವರ್ತನೆ, ಆಪ್ಷನ್ ಎರಡು ಪ್ರಜ್ಞೆ, ಆಪ್ಷನ್ ಮೂರು ಮನಸ್ಸು, ಆಪ್ಷನ್ ನಾಲ್ಕು ಆತ್ಮ. ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನ ಯಾವುದರ ಅಧ್ಯಯನವಾಗಿದೆ ಅಂದರೆ ವರ್ತನೆಯ ಅಧ್ಯಯನವಾಗಿದೆ. ಇದಕ್ಕೆ ಒಂದನೇದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಮನೋವಿಜ್ಞಾನವು ಡ್ಯಾಶ್ ವಿಜ್ಞಾನವಾಗಿದೆ. ಇದು ಹಾಸ್ಟೆಲ್ ವಾರ್ಡನ್ನಲ್ಲಿ ಕೇಳಲಾಗಿತ್ತು. ಆಪ್ಷನ್ ಒಂದು ಆತ್ಮದ, ಆಪ್ಷನ್ ಎರಡು ದೇಹದ, ಆಪ್ಷನ್ ಮೂರು ವರ್ತನೆಯ, ಆಪ್ಷನ್ ನಾಲ್ಕು ಮನಸ್ಸಿನ. ಮನೋವಿಜ್ಞಾನವು ಯಾವುದರ ವಿಜ್ಞಾನವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವರ್ತನೆಯ ಅಧ್ಯಯನವಾಗಿದೆ ಹಾಗೂ ವಿಜ್ಞಾನವೂ ಕೂಡ ಆಗಿದೆ. ಇಲ್ಲಿವರೆಗೆ ನಾವು ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ತಿಳ್ಕೊಂಡೇವಿ. ಹಾಗೆ ಇವುಗಳ ಮೇಲೆ ಯಾವ ರೀತಿಯಾದಂಥ ಪ್ರಶ್ನೆಗಳು ಬರ್ತಾವಂತ ತಿಳ್ಕೊಂಡೇವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.